ರೈಟಿಂಗ್ಸ್ ಅಲ್ಲಿ ಕೊಟ್ರಿ. ಚಿಕ್ಕಮಗಳೂರಿಗೆ ಇವತ್ತು ಆನೆ ಡ್ರೈವ್ ಮಾಡಿ ನೋಡೋಣ, ಅಲ್ಲಿ ಬಿಡ್ತಾರೇನ?
ಬಿಡಲ್ಲ.
ಯಾಕೆ ಬಿಡಲ್ಲ? ಅಲ್ಲಿ ಡಿ ಸಿ ಎಫ್ ಅಲ್ಲಿ
ಮಿನಿಸ್ಟರ್ಗಳಿದ್ದಾರೆ,
ಪೊಲಿಟಿಷಿಯನ್ಸ್
ದೊಡ್ಡ ದೊಡ್ಡ ತೋಟ ಇದೆ.
ತೋಟಗಳು
ತೋಟಗಳಿದಾವ, ದೊಡ್ಡ ದೊಡ್ಡ ತೋಟ,
ಒಂದು
ಎಲ್ಲಾರ್ದು ತೋಟ ಇದೆ
ಅಲ್ಲೆಲ್ಲ ಹಾಕ್ಬಿಡ್ತಾರೆ.
ನೀವೊಂದು ಮೀಟಿಂಗ್ ಅರೇಂಜ್ ಮಾಡಲಿಲ್ಲ ಅಲ್ಲಿ ಇಲ್ಲಿವರೆಗೂ.
ಮೀಟಿಂಗ್ ಮೀಟಿಂಗ್
ಇಲ್ಲ ಸರ್, ನೀವು ನೀವು ಮಾರನೇ ದಿನ
ಸರ್.
ಅದೇ
ಒಂದು ವಾರದಲ್ಲಿ ಮಾಡ್ತೀನಿ ಅಂದ್ರೆ, ಒಂದು ವಾರದಲ್ಲಿ
ಆನೆ ಆನೆ ಯಾಕೆ ವಾಪಸ್ ಓಡಿಸಿದ್ರು ಗೊತ್ತು ಸರ್,
ಅಲ್ಲಿ ಹತ್ರ
ಮಾಡ್ತೀವಿ ಅಂದ್ರೆ
ನಮಗೆ ಗೊತ್ತು.
ಹೋಗಿದ್ವಲ್ಲ ಸರ್, ಹದ್ನಾಲ್ಕು ಆನೆ ಹತ್ರ ಹೋಗಿದ್ವಲ್ಲ, ಅವು ಯಾಕೆ ವಾಪಸ್ ಬಂದು?
ಒಂದ್ ದಿವಸದಲ್ಲಿ ವಾಪಸ್ ಕಳಿಸಿದ್ದಾರೆ.
ಆ ಎಂಟು ಕಿಲೋಮೀಟರ್ ಹೋಗಿದ್ರೆ ಮುತ್ತೋಡಿಗೆ ತಲುಪ್ತಿತ್ತಲ್ಲ ಅದು. ಎಂಟು ಕಿಲೋಮೀಟರ್ ಕಟ್ಕೊಳ್ಳ ಹತ್ರ.
ಅದೇ ಅದೇ ಫೆಬ್ರವರಿ ಫೆಬ್ರವರಿ ಲಾಸ್ಟ್ ಇಯರ್ ಹೋಗಿದ್ದು.
ಆ ವೀಕೆಲ್ಲ ಫಾರೆಸ್ಟ್ ಮಿನಿಸ್ಟರ್ ಮೀಟಿಂಗ್ ಮಾಡ್ತೀವಿ ಅಂದ್ರೆ ಅದನ್ನ ಕೂಡ ಮಾಡ್ಲಿಲ್ಲ ನೀವು.
ಹಾ ಹೌದು,
A P C.
Sir ಇಲ್ಲಿ ಬೇಡ ಸರ್, ಈ ಕತೆಗಳೆಲ್ಲ ಕೇಳಿ ಕೇಳಿ ಸರ್ ನಮಗೆ ಬಾಯ್ಪಾಠ ಆಗೋಗ್ಬಿಟ್ಟಿದಾವೆ.
ಕೇಳಿ ಕೇಳಿ ಬೇಜಾರೇ ನಮಗೂ. ಈಗ ನೋಡಿ ಸರ್,
ಅದೇನು ಬೇಡ.
ನೀವು ಅದೇ ಉತ್ತರ ಕೊಡ್ತೀರಲ್ಲ
ಸರ್ ಈಗ ನಾ ಹೇಳ್ತೀನಿ
ನಿಮ್ಮ ನಿಮ್ಮ ಎಮ್ ಎಲ್
ವಾಪಸ್.
ಕೇಳಿ ಸರ್. ಈಗ ನೀವು ನೋಡಿ ಸರ್, ಈಗ ಹೇಳಿ ಸರ್, ಹೇಳಿ ನೋಡಿ ಸರ್, ಒಂದು ಸುಲಭ ಇದು ಇದೆ, ಮಾಡ್ಬೋದು.
ಎ ಕರೆಸಿ, ಮಿನಿಸ್ಟರ್ಗಳು ಕರೆಸಿ. ಬಿಡೆ ಮಲೆ ಕಣ, ಯಾಕೆ ಮಾತಾಡ್ತೀರಾ?
ಆನೆ ಯಾಕೆ ಸರ್ ಟ್ರಾನ್ಸ್ಲೊಕೇಶನ್ ಮಾಡೋಕ್ಕಾಗಲ್ಲ? ನೀವು ಬನ್ನಿ ಸರ್, ನೀವು ಡೆಲಿಗೇಷನ್ ಬನ್ನಿ, ನಾನು ಕೊಡಿಸ್ತೀನಿ ಪರ್ಮಿಷನ್. ಆಗುತ್ತಾ ನಿಮಗೆ? ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕರ್ಕೊ ಬನ್ನಿ, ನಾನು ಕೊಡಿಸ್ತೀನಿ. ಎಷ್ಟು ಆನೆ ಬೇಕು ಸರ್?
ಅವ್ರು ಏನ್ ಹೇಳ್ತಾರೆ ಅಂದ್ರೆ ಬರೀ ಡಿಪಾರ್ಟ್ಮೆಂಟ್ನವರೇ ಮಾತ್ರ ಮಾಡ್ಬೇಕು ಅಂತಾರೆ, ಪಬ್ಲಿಕರ್ಸ್ ಬೇಡ ಅಂತಾರೆ.
ಸುಮ್ಮನಿರ, ಏ ಸುಮ್ಮನಿರಪ್ಪ ಸರ್. ಅದನ್ನ ಎಲ್ಲಿ ಮಾಡಬೇಕು? ಹೋಗ್ಬೇಕು ಡೆಲ್ಲಿಲಿ ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೋಬೇಕು. ನಿಮ್ಮಲ್ಲಿ ಯಾವ ಇವತ್ತವರೆಗೂ ಒಂದು ಅಪ್ಲಿಕೇಶನ್ ಹಾಕಿದಾರ? ನಿಮಗೆ ಎಲ್ಲಿದ್ದ ಎಲ್ಲ ಗೊತ್ತಿಲ್ಲ ಅದು. ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಅಪ್ಲಿಕೇಶನ್ ಹಾಕಬೇಕು. ಅಲ್ಲಿ ನಿಮ್ಗೆ ಎಷ್ಟು, ನೀವು ಬನ್ನಿ ಸರ್. ಪಿಯೂಷ್ ಗೋಯಲ್ ನಮ್ಮ ಸಕಲೇಶ್ಪುರಕ್ಕೆ ಬಂದಾಗ ಹೇಳೋಗಿದ್ದಾರೆ, ನೀವು ಎಷ್ಟು ಆನೆಗೆ ಬೇಕಾ ನಾನು ಪರ್ಮಿಷನ್ ಕೊಡಿಸ್ತೀನಿ ಬನ್ನಿ, ನಾನು ಪ್ಲಸ್ ಆನೆ ಬ್ಯಾರಿಕಾರ್ಡ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ರೈಲ್ವೆ ಬ್ಯಾರಿಕಾರ್ಡ್ ನೀವು ಅಪ್ರೋಚ್ ಮಾಡಿಲ್ಲ ರೈಲ್ವೆನ, ಎಲ್ಲಿ ಮಾಡ್ತೀರಾ ನೀವು ಸರ್? ಏನೂ ಇಲ್ಲ ಸರ್, ಆನೆ ಎಲ್ಲೂ ಬರಲ್ಲ. ನೀವು ತಗೋ ಎರಡು ಫಾರೆಸ್ಟ್ ಒಳಗೆ ಕೂಡಿ ಆನೆ ಬ್ಯಾರಿಕಾಡಕ್ಕೆ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ಕಿಲೋಮೀಟರ್ ಬ್ಯಾರಿಕಾಡಕ್ಕೆ ಒಂದು ಕಾಲು ಕೋಟಿ ಆಗುತ್ತೆ.
ಪಟಾಕಿ ಹೊಡೆಯೋದನ್ನು ಫಸ್ಟ್ ನಿಲ್ಸಿ, ಅದು ಇದು ಒಂದು ಕಾರಣ ಇದೆ.